ವೈರಲ್ ವಿಡಿಯೋ ಮಾಡೋ ಆಸೆ ನನಗಿಲ್ಲ. ಹೆಸರೇ ಹೇಳೋ ಅಂತೆ ಅದೊಂದು ಜನರಿಗೆ ಸೋಂಕು ತಗುಲಿಸಿ ವ್ಯಾಧಿ ಹುಟ್ಟಿಸುವ, ಮಂಕು ಬಡಿಸುವ ತಂತ್ರ. ವಿಡಿಯೋ ಮಧ್ಯೆ ಆಡ್ ಬಂದ್ರೆ ನನ್ನ ಕ್ಷಮೆ ಇರಲಿ, ಏಕೆಂದರೆ ಇದು ಕೂಡ ನಮ್ಮನ್ನ ಹಿಡಿದಿಟ್ಟುಕೊಳ್ಳುವಂತ ಒಂದು ಕುತಂತ್ರ. ಇಂತಹ ಅತಂತ್ರಕ್ಕೆ ಕಾರಣ ನಮ್ಮ ಫೇಕ್ ಸ್ವಾತಂತ್ರ್ಯ. ನೈನ್ಟೀನ್ ಫಾರ್ಟಿ ಸೆವೆನ್ ಅದೊಂದು ಭಾರತೀಯರ ಪಾಲಿಗೆ ಮಹತ್ವದ ವರ್ಷವಾದರೂ ನಿಜಕ್ಕೂ ಬದಲಾದದ್ದು ಪಾತ್ರಗಳು, ಪಾತ್ರಧಾರಿಗಳು, ಅವರ ವೇಷಭೂಷಣಗಳು, ಹಾವಭಾವಗಳು, ಅವರ ರಣನೀತಿಗಳು, ಕಾರ್ಯತಂತ್ರಗಳು, ಕಾರ್ಯಕ್ಷೇತ್ರಗಳು. ನೈನ್ಟೀನ್ ಫಾರ್ಟಿ ಸೆವೆನ್ ಒಂದು ರೀತಿಯ ಪರ್ವಕಾಲದ ವರ್ಷವೇ ಸರಿ. ಗಮನಿಸಿ, ಈ ವರ್ಷದ ಆಚೆ ಈಚೆಗೆ ಜನಿಸಿದ ಭಾರತೀಯರು, ಅಂದರೆ ನನ್ನ ತಂದೆ ವಯೋಮಾನದವರು, ಅವರು ಪ್ರೌಢಾವಸ್ಥೆಗೆ ಬರುತ್ತಿದ್ದಂತೆ, ಅಂದರೆ ನೈನ್ಟೀನ್ ಸಿಕ್ಸ್ಟಿ ನೈನ್ಟೀನ್ ಸೆವೆಂಟಿ ಆಸುಪಾಸಿನಲ್ಲಿ ಮನಸ್ಸಿಗೆ ಇಷ್ಟವಿಲ್ಲದಿದ್ದರೂ ಅನಿವಾರ್ಯವಾಗಿ ಹಳ್ಳಿಗಳನ್ನ ಬಿಟ್ಟು ನಗರಕ್ಕೆ ಕೆಲಸಗಳನ್ನ ಅರಸುತ್ತಾ ವಲಸೆ ಬಂದರು. ತಮ್ಮ ಪ್ರಮುಖ ಕಸುಬಾದ ವ್ಯವಸಾಯವನ್ನ ಇನ್ನು ನಂಬಿ ಬದುಕುವುದು ದುಸ್ಸಾಧ್ಯವಾಯಿತು. ಏಕೆಂದರೆ ಆಗಾಗಲೇ ಜಾಗತಿಕ ತಾಪಮಾನದ ಏರುಪೇರಿನಿಂದ, ಜೊತೆಗೆ ಜನರ ಆಹಾರ ಜೀವನ ಶೈಲಿಗಳು ಬದಲಾಗಿ ಏನನ್ನ ಬೆಳೆಯಬೇಕು, ಏನನ್ನ ಬೆಳೆಯಬಾರದು ಎನ್ನುವ ಗೊಂದಲಗಳೇ ಎಲ್ಲರ ಮನೆಗಳಲ್ಲೂ ಮನಗಳಲ್ಲೂ ತುಂಬಿ ಹೋಗಿತ್ತು. With due respect to our freedom fighters, not to insult them, freedom ಬೇಕಾ ತಗೊಳ್ರೋ ತಗೊಳ್ರೋ ಅಂತ ಕೊಟ್ರು. ಆದರೆ ದೂರದಿಂದನೇ ನಮ್ಮ ಲಗಾಮು ಹಿಡಿದ್ರು. ಇದೊಂದು ವ್ಯವಸ್ಥಿತ ಪಿತೂರಿಯೂ ಇರಬಹುದು. ಅವರು ಬೆಳೆಸಿದ್ದನ್ನೇ ನಾವು ತಿನ್ನಬೇಕು, ಅವರು ತೊಟ್ಟಿದ್ದನ್ನೇ ನಾವು ಧರಿಸಬೇಕು, ಅವರು ಹೇಳಿಕೊಟ್ಟಿದ್ದೇ ಎಜುಕೇಶನ್, ಅವರು ತೋರಿಸಿಕೊಟ್ಟಿದ್ದೇ ಎಂಟರ್ಟೈನ್ಮೆಂಟ್. ಟೇಸ್ಟ್ ಬೇಕಾ ನಾನು ಕೊಡೋ ಜಂಕ್ ಫುಡ್ ತಿನ್ನು, ಕಿಕ್ ಬೇಕಾ ನಾನು ತಯಾರಿಸೋ ಹೆಂಡ ಕುಡಿ, ಕಕ್ಕಿಕೊಂಡು ಸಾಯ್ತಾ ಇದೀಯಾ ನಾನು ಕೊಡೋ ಮಾತ್ರೆನೇ ನುಂಗು. ಊರಲ್ಲಿ ನಿನ್ನ ಜಮೀನ್ ಮಾರ್ಬಿಟ್ ಬಾ, ಲಕ್ಸುರಿ ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ ಸಿಗುತ್ತೆ ಕೊಂಡ್ಕೋ, ಲೋನ್ ಕೊಡ್ತೀನಿ ಬಾ, ನಿನ್ನ ಮಗನಿಗೆ ಇಂಟರ್ನ್ಯಾಷನಲ್ ಕಾನ್ವೆಂಟ್ಗೆ ಕಳಿಸಿ ಓದ್ಸು, ನಿನ್ನ ಮಗಳಿಗೆ ದೊಡ್ಡ ಚೌಲ್ಟ್ರಿಲೇ ಮದುವೆ ಮಾಡು, ಇನ್ಶೂರೆನ್ಸ್ ಕಟ್ಟು ಬಾ, ನಿನ್ನ ಮನೆಯಲ್ಲಿರೋ ಎಲ್ರಿಗೂ ಅಲ್ಲಲ್ಲ ಎಲ್ಲ ಬಾಡಿಗಳಿಗೂ ಒಳ್ಳೆ ಹೈಟೆಕ್ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಕೊಡ್ಸು.